ಹಲೋ.
ಹಲೋ, ನಮಸ್ತೆ ಸರ್.
ನಮಸ್ತೆ.
ನಾವು ರಾಯಚೂರು ಡಿಸ್ಟಿಕ್ ಸಿಂಧನೂರ್ಲಿಂದ ಸರ್ ಮಾತಾಡ್ತಾ ಇದ್ದೀವಿ.
ಹ್ಞೂ ಹ್ಞೂ
ನಿಮ್ಮ ಕಾರ್ಯಕ್ರಮ ನೋಡ್ತಾ ಇದ್ದೀವಿ ಸರ್.
ಸರಿ, ಹೇಳಿ ಸರ್.
ಏನಿಲ್ಲ ಸರ್, ನಾವು ಒಂದು ಎರಡು ವಾರ ಆಯ್ತು ಸರ್, ನಾವು ಧರ್ಮಸ್ಥಳದಲ್ಲಿ ತೊಗೊಂಡಿದ್ದೀವಿ.
ಓಕೆ.
ಭಾಳ ಕಿರುಕುಳ ಕೊಟ್ಟರು ಸರ್.
ಏನು ಕಿರುಕುಳ ಸರ್?
ಅದೇ ದುಡ್ಡು ಕಟ್ಟಿರಿ, ನಾವು ಕಟ್ಟಿದಂಥ ದುಡ್ಡಿಗೆ ಮಾಹಿತಿ ಇಲ್ಲ ಸರ್.
ಹ್ಞೂ
ಇನ್ಶೂರೆನ್ಸ್ ವಾರ ನಾಲ್ಕುನೂರು ರೂಪಾಯಿ, ನಾವು ಹದಿನಾಲ್ಕು ಹದಿನೇಳು ನೂರು ಕಟ್ಟಿದ್ರೆ ಅರ್ಧ ವಾರ ನಾಲ್ಕುನೂರು ರೂಪಾಯಿ ಅವರಿಗೆ ಕಟ್ಟಾಗಿತ್ತು ಸರ್.
ಹಾಂ ಹಾಂ ಹಾಂ
ಅದಕ್ಕೆ ನಿಮ್ಮ ನೋಡ್ತಾ ಇದ್ದೀವಿ ಸರ್, ಅದಕ್ಕೆ ಹಚ್ಚಿದ್ದೀವಿ.
ಓಕೆ. ನೀವು ತಗೊಳ್ಳೋ ದುಡ್ಡಿಗೆ ಪ್ರತಿಯೊಂದಕ್ಕೂ ಬಿಲ್ ಇಸ್ಕೊಳ್ಳಿ ಸರ್.
ಹಾಂ ಹಾಂ ಸರ್.
ಎಷ್ಟು ಪರ್ಸೆಂಟ್ ಎಷ್ಟು ದುಡ್ಡು ಹೋಗ್ತಿದೆ, ಅದಕ್ಕೆ ಎಷ್ಟು ದು ಬಡ್ಡಿ ಹಾಕ್ತಿದ್ದಾರೆ, ಇನ್ಶೂರೆನ್ಸ್ಗೆ ಎಷ್ಟು ದುಡ್ಡು ಹೋಗ್ತಾ ಇದೆ, ಪಿ ಆರ್ ಕೆ ಬಾಂಡ್ಗೆ ಎಷ್ಟು ದುಡ್ಡು ಹೋಗ್ತಾ ಇದೆ, ಮತ್ತು ಯಾವ ಬ್ಯಾಂಕಿಗೆ ಹೋಗ್ತಾ ಇದೆ, ಸೊ ಇದನ್ನು ಲೆಕ್ಕ ಇಸ್ಕೊಳ್ಳಿ ಸರ್.
ಚಾರ್ಜ್ ಬುಕ್ ಹಾಂ ಸರ್. ಹ್ಞೂ ರೀ. ಹಾಂ ಸರ್. ಅದೆಲ್ಲ ಕೇಳಿ ಜಗಳ ಮಾಡಿ ಪೊಲೀಸ್ ಸ್ಟೇಷನ್ ತಲ್ಲಿ ಕರೆಸಿದ್ದೀವಿ ಸರ್ ಮೊನ್ನೆ.
ಹಾಂ ಸರಿ. ಹಾಂ,
ಅವ್ರು ಬಂದು ಸಾಲ ತೊಗೊಂಡ್ರಿ ನೋಡಿ, ನೀವು ನೀವು ಅನುಕೂಲ ಆಗಿ ಆ ಮೇಡಮ್ ಅದಾರ ಬಾಯಿ ಬು ಭಾಳ ಬಾಯಿ ಬಿಟ್ಟು ಮಾತಾಡ್ತಾರೆ ಸರ್ ಅವರು.
ಮಾಡಲಿ ಮಾಡಲಿ. ಈಗ ಪೊಲೀಸ್ ಸ್ಟೇಷನ್ಗೆ ಬಂದು ಆ ಡಾಕ್ಯುಮೆಂಟ್ ಕೊಡೋಕೆ ಹೇಳಿ ಆಯಿತು.
ಹಾಂ, ಅದೇ ಹೇಳ್ತೀನಿ ಸರ್, ನೆಕ್ಸ್ಟ್ ವಾರ ಬಂದ್ರೆ ಈಗ ಎರಡು ವಾರ ಆಯ್ತು ಸರ್.
ಪೊಲೀಸ್ ಅವ್ರಿಗೆ ಹೇಳಿ ಸರ್, ನಂಗೆ ದಾಖಲೆ ಬೇಕು, ಇಲ್ಲಾಂದರೆ ನಾನು ಕಟ್ಟಲ್ಲ, ನನಗೆ ನಿಮ್ಮ ಹತ್ರ ದಾಖಲೆ ಗಳಿಸ್ಕೊಡಿ, ನೀವು ನ್ಯಾಯ ಕೊಡಿಸ್ತೀರಾ ಅಂತ ಬಂದಿದ್ದೀರಾ, ನೀವು ನ್ಯಾಯ ಕೊಡಿಸಿ, ಅಥವಾ ಇಲ್ಲ ಹೊರಗಡೆ ನೀವು ಬಗೆಹರಿಸ್ಕೊಳ್ಳಿ ಅಂತಂದರೆ ಅವ್ರು ಬೇಕಾದ್ರೆ ನಿಮ್ಮ ಮೇಲೆ ಕೇಸ್ ಹಾಕಲಿ ಸರ್, ನೋಟಿಸ್ ಕಡ್ಲಿ ಕಳಿಸ್ಲಿ.
ಹಾಂ ಸರ್. ಹಾಕ್ಲಿ ಬಿಡಿ ಸರ್, ಕೇಸ್ ಗೀಸಿಗೆ ನಾವು ದುಡ್ಡು ತೊಗೊಂಡಿರ್ತೀವಿ, ದುಡ್ಡು ತಗೋ ಕೊಡೋಕ್ಕೇನು ಅಂಜಾಗಿಲ್ಲ ಸರ್. ಇಷ್ಟು ಮೋಸ ಆಗ್ತೈತೆ ಅಂತ ಇದೆಲ್ಲ ನೀವೆಲ್ಲ ಇದೆಲ್ಲ ಮಾಹಿತಿ ಕೊಡೋಕತ್ತಿದ ಮೇಲೇ ನಾವೆಲ್ಲ ಚೆಕ್ ಮಾಡಿದೀವಿ ಸರ್.
ಹ್ಞೂ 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 ಹ್ಞೂ
ಅದು
ಹ್ಞೂ ಹ್ಞೂ ಹ್ಞೂ
ಕೊಟ್ಟ ಮೇಲೆ ನಾವು ಒಂದು ವರ್ಷದಿಂದನೇ ಹೇಳೀನಿ ಸರ್, ಇದು ಭಾಳ ಮೋಸ ಆಗತ್ತೆ, ಹೆಣ್ಮಕ್ಳು ಬರೋದು ದುಡ್ಡು ಇಸ್ಕೊಳ್ಳೋದು, ಹಾಂ ಕೊಡು, ಎಷ್ಟು ವರ್ಷ ಕಟ್ಟಬೇಕು ನಾನು ಕೇಳ್ಬೇಕಲ್ರಿ ಸರ್ ನಮ್ಮ ಹೆಣ್ಮಕ್ಳಿಗೆ.
ಹ್ಞೂ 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 ಹೌದು ಹೌದು ಹೌದು.
ನಾನು ಎಷ್ಟು ವರ್ಷ ಕೊಡ್ಬೇಕು? ನಾನು ದುಡಿಯೋನು, ವಾರ ವಾರ ದುಡ್ಡು ಕೊಡು ದುಡ್ಡು ಕೊಡು ಅಂದರೆ ಹೇಗೆ ಕೊಡೋದು?
ಸರಿ, ಹೌದಲ್ವಾ? ಕಷ್ಟ ಇದೆ ಸರ್, ಒಂದೊಂದು ರೂಪಾಯಿ ಕೂಡ ಕಷ್ಟ ಇದೆ, ಸರಿನಾ?
ಹಾಂ ಸರ್, ನಾವು ಹಾಂ ಹಾಂ
ಅಂಥದ್ರಲ್ಲಿ ಲೆಕ್ಕ ಕೊಡಲಿಲ್ಲ ಅಂದರೆ ಏನಕ್ಕೆ ಕಟ್ತೀರಾ ಅಲ್ವಾ?
ಅದೇ ಸರ್, ನಮ್ಮ ಹೆಣ್ಮಕ್ಳಿಗೆ ನಾನು ದಬಾಯಿಸಿದೆ ಸರ್, ನನಗೆ ಲೆಕ್ಕ ಕೊಡು, ಇಲ್ಲ ಅವ್ರಿಗೆ ಕರೆ ಕಳಿಸು, ಅವ್ರಲ್ಲಿದ್ದ ಮಾಹಿತಿ ಕೊಡಿಸು.
ನಮಗೆ ಹಾಂ ಹಾಂ ಹಾಂ
ನಾನು ಒಂದು ಹತ್ತು ಸಾವಿರ ಹದಿನೈದು ಸಾವಿರ ಕೊಡೋಗೆಲ್ಲ ಚೆನ್ನಾಗಿತ್ತು ಸರ್.
ಹ್ಞೂ ಹ್ಞೂ
ಈಗೇನು ಲಕ್ಷ ಎರಡು ಲಕ್ಷ ಕೊಟ್ಟ ಮೇಲೆ ಅದು ಲೆಕ್ಕನೇ ಇಲ್ಲ ಸರ್.
ಶುರು ಅಸಲಿ ಕತೆ.
ಅವ್ರು ಏನು ಬರೀತಾರೋ, ಹಾಂ ಸರ್, ಅವ್ರು ಏನು ಬರೀತಾರೋ ಏನು ತ ಹೆಚ್ಚುವರಿ ಅಂತ ಸರ್.
ಹಾಂ, ಆಯಿತು. ಈಗ ನೀವು ಕಟ್ಟಲಿಲ್ಲ ಅಂದರೆ ಅವ್ರು ನೋಟಿಸ್ ಕೊಳ್ಳ ಕಳ್ಸಕ್ಕೆ ಹೇಳಿ ಅವ್ರಿಗೆ.
ಹಾಂ ರೀ ಸರ್. ಇಲ್ಲ ರೀ, ಬಂದು ಅವರು ಮೊನ್ನೆ ನಾವು ಒಂದು ನಾಲ್ಕು ಜನ ಬಂದಿದ್ದರು ಸರ್ ಮನೆ ಹತ್ರ.
ಬ್ಯಾಂಕಿಂದ ಬ್ಯಾಂಕಿಂದ ನೋಟ್ ಹಾಂ ಹಾಂ
ಬಂದು ವಿಡಿಯೋ ಮಾಡೀನಿ ಸರ್, ನನಗೆ ಹಾಕಕ್ಕೆ ಬರೋಗಿಲ್ಲ, ನಾನು ಇಲ್ಲಿ ಕೆಲ್ಸದ ಮೇಲೆ ಇದೀನಿ ಸರ್, ಸೆಂಟ್ರಿಂಗ್ ಕೆಲಸ ಮಾಡ್ತೀವಿ ಸರ್.
ಹ್ಞೂ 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 ಹ್ಞೂ
ಬೇರೆ ನಮ್ಮ ಹುಡುಗ ಬಂದ್ರೆ ನಿಮ್ಮ ನಂಬರ್ಗೆ ಹಾಕ್ಸ್ಲಾ ಸರ್?
ಹಾಕ್ಸ್ಕೊಡಿ ಅದು, ಹಾಕಿ ಹಾಕಿ, ಇದು ಖಂಡಿತವಾಗ್ಲೂ ಹಾಕಿ, ಅದನ್ನು ನೋಡ್ತೀನಿ.
ಒಂದು ಮೂರು ಮಾಡೀನಿ ಸರ್.
ಮತ್ತು ಎಷ್ಟೋ ಜನ ಧರ್ಮಸ್ಥಳದಂಗೆಲ್ಲ ಮೋಸ ಇಲ್ಲ ಅಂತ ನನಗೆ ಬಾಯಿಗೆ ಬಂದಂಗೆ ಬೈತಾರಲ್ಲ, ಯಾಕೆ?
ಹಾಂ ಹೌದು ಸರ್, ಅದು ಕೇಳಿದ್ದೀನಿ ಸರ್. ನನಗೆ ಭಯಂಕರ ಸಿಟ್ಟು. ಅವ್ರು ಯಾರು ಆ ಕಡೆ ಧರ್ಮಸ್ಥಳ ಸೈಡ್ ಸರ್.
ಹ್ಞೂ
ನಿಮಗೆ ಮಾತಾಡಿದ್ರು ಸರ್, ಅವ್ರು ಬೈದರು, ಕೇಳಿದ್ದೀನಿ ಸರ್.
ಹ್ಞೂ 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 ಹ್ಞೂ
ನಿಮ್ಮ ಫೋ ಭಾಳ ನೋಡ್ತಾ ಇದ್ದೀನಿ. ಬಿಸಿಲು ಹೌದು ಜಾಸ್ತಿ ಆದಾಗ ಕಂಬಿ ಕೆಲಸ ಮಾಡ್ತೀವಿ ಸರ್, ಸೆಂಟ್ರಿಂಗು ಕಂಬಿ ಕೆಲಸ.
ಹ್ಞೂ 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 ಹ್ಞೂ
ಸ್ವಲ್ಪ ರೆಸ್ಟ್ ಇದ್ದಾಗ ನೋಡ್ತಾ ಇರ್ತೀನಿ ಸರ್ ನಾನು.
ಹ್ಞೂ ಹ್ಞೂ
ಅವು ಗಿರೀಶ್ ಮಟ್ಟಣ್ಣವ್ರು ಯಾರು ನಮಗೆ ಗೊತ್ತಿಲ್ಲ, ಮಹೇಶ್ ತಿಮ್ಮರೋಡಿ ಅವರು ಎಲ್ಲ ಅದೆಲ್ಲ ನೋಡಿ ಸರ್, ನನಗೆ ಭಾಳ ಇದಾಗ್ತೈತೆ ಸರ್.
ಹಾಂ
ಆ ಯಮ್ಮನ ಕೊಲೆ ಮಾಡಿದ್ದನ್ನು ಕೇಳಿ ನನ್ನ ಅರವತ್ತು ವರ್ಷ ಸರ್ ನನಗೆ.
ಸರಿ.
ಅವ್ರ ಮಾತು ಕೇಳಿದ್ರೆ ನನಗೆ ಕೂಡ ರೋಮ ಇದಾಗ್ತೈತೆ ಸರ್. ನನ್ನದು ಒಂದು ಮಗಳು ಅನ್ನಿಸ್ತೈತೆ ಸರ್.
ಹಾಂ ಹಾಂ
ಈಗ ಅವ್ರು ನೋಡಿದ್ರೆ ನನಗೆ ಅಳು ಬರ್ತೈತೆ ಸರ್. ಆ ಮಗುಗೆ ನನಗೆ ಇಷ್ಟು ವರ್ಷ ಗೊತ್ತಿಲ್ಲ ಸರ್ ಇವೆಲ್ಲ.
ಹಾಂ ಹಾಂ ಹ್ಞೂ
ನನಗೂ ಮಕ್ಳು ಅದಾವೆ ಸರ್, ನಾನು ಮಕ್ಳು ಹಡ್ದಿದ್ದೀನಿ. ದೊಡ್ಡ ದೊಡ್ಡ ವ್ಯಕ್ತಿಯಾಗಿ ಹಿಂಗೆ ಮಾಡ್ತಾರೆ ಸರ್. ಇನ್ನೊಂದು ಹತ್ತು ವರ್ಷ ಬಿಟ್ರೆ karnataka ಎಲ್ಲ ಕೊಂಡ್ಕೊಂತಾರೆ ಸರ್ ಅವರು.
ಹ್ಞೂ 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 ಹ್ಞೂ
ಕೊಂಡ್ಕೊಂಡು ಎಲ್ಲ ನಮಗೆ ಇಂಗ್ಲೀಷ್ನವ್ರು ಹೆಂಗೆ ಒದ್ದು ಇದು ಮಾಡ್ತಾರೆ ಅದೇ ಥರ ಮಾಡಿಸ್ತಾರೆ ಸರ್. ಇನ್ನು ನಮ್ಮ karnataka ರಾಜ್ಯದವ್ರು ಇದು ಕೇಳಲಿಲ್ಲ ಅಂದರೆ ಭಾಳ ಅನ್ಯಾಯ ಆಗುತ್ತೆ ಸರ್.
ಹಾಂ
ನಾವೆಲ್ಲ ನೀವು ಅಂಥವ್ರು ಎಲ್ಲರೂ ಓದಿದವ್ರು ನಮಗೆ ಸಹಾಯ ಕೊಟ್ಟರೆ ನಾವು ಕೂಡ ಇನ್ನೂ ನಂತಲ್ಲಿ ಐವತ್ತು ಜನ ಕರ್ಕೊಂಬರೋಷ್ಟು ಶಕ್ತಿ ಸರ್ ನಾನು ಹೋರಾಟ ಮಾಡೋಕೆ.
ಹ್ಞೂ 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 ಹ್ಞೂ
ಭಾಳ ನೋವಾಯ್ತು ಸರ್ ನನಗೆ. ಏನು ಸಾಲದ್ದೇನು ನಾನು ಅಂಜಾಗಿಲ್ಲ ಸರ್. ಇದೆಲ್ಲ ಕೇಳಿ ನಾನು ಮಾತಾಡ್ತಾ ಇದ್ದೀನಿ ಸರ್. ಲಕ್ಷ ಎರಡು ಲಕ್ಷ ತೊಗೊಂಡು ಅದೇನು ದುಡಿತೀವಿ ಕಟ್ತೀವಿ ಸರ್.
ಹ್ಞೂ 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 ಹ್ಞೂ
ಅನ್ಯಾಯ ಮಾಡ್ತಾರಲ್ಲ ಸರ್, ಅದು ಭಾಳ ನೋವು. ಇಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳಾಗಿ ಎಷ್ಟು ಅನ್ಯಾಯ ಮಾಡ್ತಾರೆ ಸರ್.
ಹ್ಞೂ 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 ಹ್ಞೂ
ನನಗೆ ಅಳು ಬರ್ತಾ ಇದೆ ಸರ್ ನನಗೆ ಅವ್ರ ಮಾತು ಕೇಳಿ, ಆ ಮಗುಂದು ನೋಡಿ.
ಹ್ಞೂ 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 ಸರ್ ಇಲ್ಲ, ಆಯಿತು. ಈಗ ಮಾತೃ ಹೃದಯ ನಿಮ್ಮದು. ಓಕೆ, ಮನಸ್ಸಿರೋರು ಯಾರಿಗೆ ಆದರೂ ಕಷ್ಟ ಕರಗುತ್ತೆ ಸರ್.
ಹೌದು ಸರ್, ನಾನು ರಾಜ್ ಮೊಹಮ್ಮದ್ ಅಂತ ಸರ್ ನನ್ನ ಹೆಸರು.
ಹಾಂ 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 ಯಾವ ಊರು?
Sindhanur sir, Raichur district.
Raichur district, Sindhanur.
ಹಾಂ ಸರ್.
ಹ್ಞೂ ಆಯಿತು ಸರ್. ಈಗ ನೀವು ನ್ಯಾಯ ಕೇಳಿ ಸರ್, ಲೆಕ್ಕ ಕೇಳಿ. ನಿಮ್ಮ ಥರ ಎಷ್ಟೋ ಹೆಣ್ಮಕ್ಳಿಗೆ ಮೋಸ ಆಗ್ತಿರುತ್ತೆ.
ಕೇಳ್ತೀನಿ ಸರ್, ನಾ ಕೇಳ್ತೀನಿ ಸರ್.
ಹ್ಞೂ ಬ್ಯಾಂಕಿಂದ ನೋಟಿಸ್ ಕಳ್ಸೋಕೆ ಹೇಳಿ ಅವರಿಗೆ.
ಮೊನ್ನೆ ಬೇರೆಯವರು ನಮ್ಮ ಮನೆ ಪಕ್ಕದವರು. ಹ್ಞೂ ರೀ ಸರ್.
ಹ್ಞೂ ನೋಟಿಸ್ ಕಳಿಸು, ನಾನು ಬ್ಯಾಂಕಿಗೆ ಉತ್ತರ ಕೊಡ್ತೀನಿ, ಮನೆ ಹತ್ರ ಬಂದರೆ ಸುಮ್ಮನೆ ಇರಲ್ಲ ಅಂತೇಳಿ ವಿಡಿಯೋ ಮಾಡ್ಕೊಂಡು ನನಗೆ ಕಳಿಸಿ ಸರ್.
ಮನ್
ಮನೆ ಹತ್ರ ಬಂದು ದೌರ್ಜನ್ಯ ಮಾಡೋಕ್ಕೆ ಯಾರಿಗೂ ಅವಕಾಶ ಇಲ್ಲ.
ಅಲ್ಲ ಸರ್, ನಮ್ಮದು ಅರ್ಧಾಗ ಭಾಳ ವರಸ್ಟ್, ನಮ್ಮದು ಭಾಳ ವರಸ್ಟ್ ಬಾಯಿ ಸರ್. ನಾವು ಈ ಕಡೆ ನಮ್ಮದು ಬ ಅಲೆ ತಲೆನೇ ಏನು ಬೇಕು ಅಂದ್ಬಿಡ್ತೀವಿ ಸರ್.
ಹಾಂ ಹಾಂ ರಾಯಚೂರು.
ನಾವು ಬಾಯಿ ಭಾಳ ನಿಧಾನ ಹಿಡ್ದು ಮಾತಾಡ್ತೀನಿ ಸರ್.
ಹ್ಞೂ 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 ಹ್ಞೂ
ಮೊನ್ನೆ ನಮ್ಮ ಪಕ್ಕದ ಮನೆಯವ್ರಿಗೆ ಬಂದು ರಾತ್ರಿ ಹುಡುಗಿ ಒಬ್ಬಳೇ ಇದ್ದಾರ ಸರ್, ಅಷ್ಟು ಟಾರ್ಚರ್ ಕೊಟ್ಟೆ.
ಹ್ಞೂ ಹ್ಞೂ
ನಾನು ಒಬ್ಬನೇ ಬಂದು ಎಲ್ಲರಿಗೂ ಓಡಿಸಿದ್ದೀನಿ ಸರ್.
ಹ್ಞೂ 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 ಹೌದಾ? ಇನ್ನೊಂದು ಸಲ ಟಾರ್ಚರ್ ಕೊಟ್ಟರೆ ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಂಡು ನನಗೆ ಕಳಿಸಿ, ಓಕೆನಾ?
ಅದು ಕೂಡ ಹಾಕ್ತೀನಿ ಸರ್. ಹಾಂ ಮಾಡೀನಿ. ಹಾಂ ಸರ್.
ಅವರು ಕೋರ್ಟಲ್ಲಿಂದ ಅವ್ರು ನಿಮಗೆ ನೋಟಿಸ್ ಕಳ್ಸೋಕೆ ಹೇಳಿ, ಬ್ಯಾಂಕಿಂದ ನೋಟಿಸ್ ಕಳ್ಸೋಕೆ ಹೇಳಿ. ಟಾರ್ಚರ್ ಕೊಟ್ಟರೆ ವಿಡಿಯೋ ಮಾಡಿ ನನಗೆ ಕಳಿಸಿ.
ಹಾಂ ಸರ್. ಅಲ್ಲ, ಅವ್ರು ಬಂದರೆ ಅಂಜಾಗಿಲ್ಲ ಸರ್, ನಾವು ಉತ್ತರ ಕೊಟ್ಟು ಕಳಿಸ್ತೀವಿ. ಆದ್ರೂ ಪದೇ ಪದೇ ಬರ್ತಾರೆ ಸರ್ ಅವರು.
ಹ್ಞೂ ಅದಕ್ಕೆ ವಿಡಿಯೋ ಮಾಡಿ, ವಿಡಿಯೋ ಮಾಡಿ ನನಗೆ ಕಳಿಸ್ಕೊಡಿ, ಸರಿನಾ?
ಹ್ಞೂ ಸರ್,
ಅಜ್ಜ
ಹಾಕ್ತೀನಿ ಸರ್. ಪಕ್ಕದ ಮನೆಯವ್ರದ್ದು ನಮ್ಮದು ಎಲ್ಲ ಹಾಕ್ತೀನಿ ಸರ್. ಆ ಹುಡುಗಿ ನನ್ಗೆ ಗೊತ್ತಿಲ್ಲ ಸರ್, ಕೆಲ್ಸಕ್ಕೆ ಹೋಗಿನಿ ಎಂಟು ಗಂಟೆ ತನಕ ಕುಂತಾರೆ ಸರ್.
ಕಳಿಸಿ ಕಳಿಸಿ. ಕೆಲ ಹೆಣ್ಮಕ್ಳು ಆ ಥರ ಇರ್ತಾರೆ, ಕಳಿಸಿ. ನಿಮ್ಮ ದೌರ್ಜನ್ಯ ದೌರ್ಜನ್ಯ ಆದರೆ ಸರ್ಕಾರನೇ ಹೇಳಿದೆ ಎಫ್ ಐ ಆರ್ ಮಾಡಬೇಕು ಅಂತ, ಅವ್ರು ಸಾಕ್ಷಿ ಬೇಕಲ್ವಾ?
ಹಾಂ
ಅದಕ್ಕೆ ವಿಡಿಯೋ ಮಾಡಿ ಕಳಿಸಿ. ನಾನು ಟೆಲಿಕಾಸ್ಟ್ ಮಾಡಿದ್ಮೇಲೆ ನಾನು ನಿಮ್ಮ ಜಿಲ್ಲಾಧಿಕಾರಿಗಳ ಹತ್ರ ಮಾತಾಡ್ತೀನಿ ಅವಾಗ.
ಹಾಂ ಸರ್.
ಸರಿನಾ?
ಸರ್, ಅದು ಸಾಗರದವನು ನಿಮ್ಮ ಜೊತೆಗೆ ಮಾತಾಡಿದ ಅವ್ನು ಮೊದಲು ನಂಬರ್ ಇದ್ರೆ ಕೊಡಿರಿ ಸರ್, ನಾನು ಅವ್ನ ಜೊತೆಗೆ ಮಾತಾಡ್ಬೇಕು.
ಆಯ್ತು.
ಇಲ್ಲಿ ಬಂದು ಗೊತ್ತಾಗುತ್ತೆ ಅವನಿಗೆ.
ಅವ್ರ ನಂಬರಾ? ಅವ್ರದ್ದು ಅಲ್ಲೇ ಇದೆ ನೋಡಿ ನಂಬರ್, ಅವರೇ ಬಾಯಲ್ಲಿ ಹೇಳಿದ್ದಾರೆ.
ಇಲ್ಲ ಸರ್, ನನಗೆ ನೆನಪಿಲ್ಲ ಸರ್.
ಆ ಪೂರ್ತಿ ಪ್ರೋಗ್ರಾಮ್ ನೋಡಿ ಆ ವಿಡಿಯೋದಲ್ಲಿ.
ಅವ ಸಾಗರದ ನಿಮಗೆ ಬೈದ ಸರ್ ಅವರು, ನಿಮಗೆ ಬೈದ ಸಲಾಗಿ ಇಲ್ಲೇ ಊರಾಗ ಇಲ್ಲೇ ನಮ್ಮ ರಾಯಚೂರು ಡಿಸ್ಟಿಕ್ ಸುತ್ತ ಬಂದರೆ ಏನು ಅಂಬೋದು ಅವನಿಗೆ ಗೊತ್ತಿಲ್ಲ ಸರ್.
ಹೌದಾ? ಹ್ಞೂ
ಅಲ್ಲಿ ಅವ್ನು ಗೊತ್ತಿಲ್ಲದೆ ನಿಮ್ಗೆ ಏನೇನೋ ಬೈದ್ಬಿಟ್ಟ.
ಹ್ಞೂ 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 ಇರಲಿ ಸರ್, ಅವ್ರ ಆಯ್ತು.
ಇಲ್ಲಿ ಬಂದ್ರೆ ಗೊತ್ತಾಗುತ್ತೆ ಅವನಿಗೆ. ದುಡ್ಡು ತೊಗೊಂಡು ಗಿರಾಕಿ ಅಂತ ಸರ್, ದುಡ್ಡು ತೊಗೊ ಹಾಂ ಸರ್, ಹಾಂ ಸರ್,
ಅವ್ರ ನಂಬರು ಅಲ್ಲೇ ಇದೆ ನೋಡಿ ಯಜಮಾನ್ರೆ, ಅವ್ರ ನಂಬರು ಆ ವಿಡಿಯೋದಲ್ಲೇ ಇದೆ, ಅವರೇ ಬಾಯ್ಬಿಟ್ಟು ಹೇಳಿದ್ದಾರೆ. ನಂಬರ್ ತೊಗೊಂಡು ಅವ್ರಿಗೆ ಮಾತಾಡಿ ಏನಿದೆ ಕ್ಲಾರಿಟಿ ತೊಗೊಳ್ಳಿ ಯಜಮಾನ್ರೆ.
ಹೌದು ಸರ್.
ಹಾಂ ಹ್ಞೂ ಹ್ಞೂ
ಯಾರಾದರೂ ಬೈದರೆ ಅದು ನಾನು ನೋಡ್ತಾ ಇದ್ದರೆ ಅದು ನಂಬರ್ ಬಂದ್ರೆ ಕಂಟಿನ್ಯೂ ನಾನು ಅವ್ರಿಗೆ ಉತ್ತರ ಕೊಡ್ತೀನಿ ಸರ್.
ಸರಿ ಸರಿ ಆಯ್ತು ಯಜಮಾನ್ರೆ. ಏನು ಹಾಂ ನನಗೆ ವಿಡಿಯೋ ಕಳಿಸಿ, ಯಾವಾಗಲೂ ಹೆದರಬೇಡಿ, ಏನೇ ಆದರೂ ಒಂದು ಕಾಲ್ ಮಾಡಿ, ಸರಿನಾ?
ಓಕೆ ಸರ್, ಧನ್ಯವಾದಗಳು ಸರ್. ಏ ಕಳಿಸ್ತೀನಿ ಸರ್, ಈಗ ಒಂದು ನಮ್ಮ ಹುಡುಗ ಬರಲಿ ಸರ್, ಕಳಿಸ್ತೀನಿ ಸರ್.
ಹ್ಞೂ ಹ್ಞೂ ಸರಿ ಸರಿ ಆಯಿತು ಯಜಮಾನ್ರೆ. ನಿಮ್ಮ ಹೆಸರೇನು ಹೇಳಿದ್ರಿ?
ಹೇಳಿ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ರಾಜ್ ಮೊಹಮ್ಮದ್ ಸರ್.
ರಾಜಬೊಮ್ಮ. ಆಯಿತು ಆಯಿತು, ಓಕೆ. ಓಕೆ.